ಪೌರ ನೌಕರರ ಬೆಂಬಲಕ್ಕೆ ನಾವಿದ್ದೇವೆ ಕಾಂಗ್ರೆಸ್ ಪಕ್ಷದ ಮುಖಂಡರು. ಇಳಕಲ್ ರಾಜ್ಯ ಪೌರನೌಕರರ ಸಂಘದ ಆದೇಶದ ಮೇರೆಗೆ ನಗರದ ಪೌರ ಸಂಘ ಶಾಖೆಯ ಸದಸ್ಯರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ನಡೆಸಿದ ಅನಿರ್ದಿಷ್ಟಾವಧಿ ಮುಷ್ಕರ ಬುಧವಾರ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಬೆಂಬಲವನ್ನು ಸೂಚಿಸಿದರು. ಇಳಕಲ್ ನಗರಸಭೆಯ ನಿವೃತ್ತಿ ಪೌರ ಕಾರ್ಮಿಕ ಬಸಪ್ಪ ಯಮನಪ್ಪ ಮುಧೋಳವರ ನಿಧನಕ್ಕೆ ಒಂದು ನಿಮಿಷ ಕಾಲ ಮೌನಾಚರಣೆಯ ಕೂಡ ಮಾಡಲಾಯಿತು. ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಲ್ ಮತ್ತು ನಗರಾಭಿವೃದ್ಧಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಚಿಂಚಮಿ ಮಾತನಾಡಿ, ಕಾಂಗ್ರೆಸ್ ಸರಕಾರದ ಸಂಪೂರ್ಣ ಬೆಂಬಲ ಇದ್ದು, ತಮ್ಮ ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿ ಮತ್ತು ಪೌರಾಡಳಿತ ಸಚಿವರೊಂದಿಗೆ ಅಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಲು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಬೆಂಗಳೂರಿನಲ್ಲಿದ್ದು, ಆದಷ್ಟು ಬೇಗನೆ ನಿಮ್ಮಗಳ ನ್ಯಾಯಯುತ ಬೇಡಿಕೆಗಳು ಈಡೇರುತ್ತವೆ ಎಂದರು. ಈ ಸತ್ಯಾಗ್ರಹದಲ್ಲಿ ನಗರಸಭೆ ಸದಸ್ಯರಾದ ರೇಷ್ಮಾ ಮಾರನಬಸರಿ, ಹುಸೇನಸಾಬ್ ಬಾಗವಾನ್, ಮೌಲೇಶ್ ಬಂಡಿವಡ್ಡರ್, ನಗರಸಭೆ ನಾಮನಿರ್ದೇಶಿತ ಸದಸ್ಯ ರಾಧೇಶಾಮ್ ಧರಕ್, ಯಲ್ಲಪ್ಪ ರಾಜಾಪುರ್, ಮಲ್ಲು ಮಡಿವಾಳರ್, ಶಬ್ಬೀರ್ ಭಗವಾನ್, ಕಾಂಗ್ರೆಸ್ ಪ್ರಮುಖರಾದ ಅರ್ಬನ್ ಬ್ಯಾಂಕ್ ನಿರ್ದೇಶಕ ಮಲ್ಲಿಕಾರ್ಜುನ ಅಗ್ನಿ, ಸಿದ್ದು ಘಂಟಿ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ವಿಠ್ಠಲ್ ಜಕ್ಕಾ, ಮಹಾಂತೇಶ್ ತಿಮ್ಮಾಪುರ್, ಮೆಹಬೂಬ್ ಗದ್ವಾಲ್, ಪ್ರವೀಣ್ ಹೊಳಿ, ಮಹಾಂತೇಶ ಹನಮನಾಳ್, ಮಾಜಿ ಚೇರ್ಮನ್ ಮಲ್ಲೇಶ ಮುದಗಲ್ಲ ಮೊದಲಾದವರು ತಮ್ಮೆಲ್ಲರ ಬೆಂಬಲ ಸೂಚಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಹೇಳಿದರು.
ನೌಕರರ ಸಂಘದ ವತಿಯಿಂದ ನಾವು ದಿನಾಂಕ 27/5/2025ರಿಂದ ಅನಿರ್ದಿಷ್ಟಾವಧಿಯವರೆಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ರಾಜ್ಯಾದ್ಯಂತ ನಗರ ಪುರಸಭೆಗಳ ಎಲ್ಲರೂ ಈ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಅನೇಕ ಬೇಡಿಕೆಗಳ ಬಗ್ಗೆ ಈಗಾಗಲೇ ಮಾನ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಇನ್ನೂವರೆಗೂ ಸ್ಪಂದಿಸಿಲ್ಲ. ನಿನ್ನೆ ತಾನೇ ಸಂಬಂಧಿಸಿದ ಸಚಿವರುಗಳು, ಅಧಿಕಾರಿಗಳು ಕರೆಸಿ ಮಾತುಕತೆಯನ್ನು ಮಾಡಿದ್ದಾರೆ ಅಂತ ನಮಗೆ ತಿಳಿದು ಬಂದಿದೆ. ಆ ಪ್ರಕಾರವಾಗಿ ಇವತ್ತು ಏನು ಮಾತುಕತೆ ಆಗ್ತಾ ಅಂತ ಭರವಸೆ ಇದೆ ನಮಗೆ. ಸರ್ಕಾರ ಈಡೇರಿಸುತ್ತೆ ಅನ್ನುವಂಥ ಭರವಸೆಯಲ್ಲಿ ನಾವಿದ್ದೇವೆ. ಈ ನಮ್ಮ ಮುಷ್ಕರಕ್ಕೆ ನಗರಸಭೆಯ ಸದಸ್ಯರು, ಪ್ರಾಧಿಕಾರದ ಅಧ್ಯಕ್ಷರು ಎಲ್ಲರೂ ಕೂಡಿ ಬೆಂಬಲ ಸೂಚಿಸಲು ಬಂದಿದ್ದಕ್ಕಾಗಿ ಮತ್ತು ನಮ್ಮ ಸಮಸ್ಯೆಗಳನ್ನು ಆಲಿಸಿದ್ದಕ್ಕಾಗಿ ನಮ್ಮ ನೌಕರ ಸಂಘದ ವತಿಯಿಂದ ಎಲ್ಲರಿಗೂ ನಾವು ಧನ್ಯವಾದಗಳನ್ನು.
ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಆಗಮಿಸಿದಂಥ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ರಾಘವೇಂದ್ರ ಚಿಂಚಮಿ ಅವರು ಈ ಕುರಿತು ನಾವು ಮಾತಾಡ್ಬೇಕಂತ ಅವರು ಕೇಳ್ತದೆ.
ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ನಿಯಮಿತ ಇವರ ಆಶ್ರಯ ಅಡಿಯಲ್ಲಿ ಈ ಇವತ್ತಿನಿಂದ 27/5/2025ರಿಂದ ನಡೆಯುವ ಈ ಮುಷ್ಕರದ ಬಗ್ಗೆ ನಾವು ನಿಮ್ಮ ಸಮ್ಮತಿ ಕೊಡಲು ಹಾಗೂ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲು ನಾವೆಲ್ಲ ನಮ್ಮ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ನಗರದ ಪ್ರಮುಖ ಗಣ್ಯ ವ್ಯಕ್ತಿಗಳೆಲ್ಲ ತಮ್ಮ ಕೇಳೋದೇನೆಂದರೆ, ಈಗ ನಮ್ಮ ಪೌರ ಕಾರ್ಮಿಕರಂದರೆ ಅಷ್ಟೊಂದು ನಾವು ಯಾಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂದ್ರೆ, ನಾವು ಹೇಳಕ್ಕಿಂತ ಮುಂಚೆಗೆ ತಾವು ಬಂದು ನಮ್ಮ ಮನೆ ಬಾಗಿಲು ಮುಂದಿರುವ ಎಲ್ಲ ಸ್ವಚ್ಛತೆ ಮಾಡಿ ಹೋಗುವಂಥವ್ರು ನಮ್ಮ ಪೌರ ಕಾರ್ಮಿಕರು. ಅಂಥ ಕಾರ್ಮಿಕರಿಗೆ ಅನ್ಯಾಯ ಆಗೈತಂತಂದ್ರೆ ನಾವು ಸಹಿಸೋದಿಲ್ಲ. ನಾವು ಎಲ್ಲ ನಮ್ಮ ನಗರಸಭೆ ಸದಸ್ಯರಾಗಲಿ, ನಮ್ಮ ಪ್ರಮುಖ ನಮ್ಮ ಗಣ್ಯರಾಗಲಿ, ಇವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಆದರೆ ಇದು ಸರ್ಕಾರದ ಹಂತದಲ್ಲಿ ನಿರ್ಣಯವಾಗುವಂಥ ಒಂದು ಸಮಸ್ಯೆಗಳು ಇವು. ಈಗಾಗಲೇ ನಮ್ಮ 18-19ರಲ್ಲಿ 2018-19ರಲ್ಲಿ ಪೌರ ಕಾರ್ಮಿಕರು ಎಷ್ಟು ಬೇಕಾಗಿತ್ತು ಸಂಪೂರ್ಣ ಪ್ರಮಾಣದ ನೇಮಕಾತಿ ಅಂತ ಮಾಡಿದ್ದು ನಮ್ಮ siddaramaiah ಸರ್ಕಾರದವರು 18-19ರಲ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದೇ ಸಂದರ್ಭದಲ್ಲಿ ಯಾವ ನೌಕರದವರು ಪೌರ ಕಾರ್ಮಿಕರಲ್ಲಿ ಯಾವುದೂ ಕೊರತೆ ಇದ್ದಿಲ್ಲ. ಆದರೆ ಈಗ ಜನಸಂಖ್ಯೆ ಹೆಚ್ಚಾಗಿದೆ. ಜನಸಂಖ್ಯೆ ಹೆಚ್ಚ ಆಧಾರದ ಮೇಲೆ ಪೌರ ಕಾರ್ಮಿಕಗಳು ತುಂಬ್ಕೋಬೇಕಾಗಿದ್ದು ಅನಿವಾರ್ಯತೆ ಆಗಿದೆ. ಹಾಗೂ ಇಲ್ಲಿ ಲೋಡರ್ಸ್ ಆಗಲಿ, ಕ್ಲೀನರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ಕಂಪ್ಯೂಟರ್ ಆಪರೇಟರ್ಸ್ ಆಗಲಿ, ಇವ್ರಿಗೆ ಯಾವುದೇ ಥರದಿಂದ ಈ ನೇಮಕಾತಿಯನ್ನು ಮಾಡಿರೋದಿಲ್ಲ. ಆದರೆ ನಾವು ಇವೆಲ್ಲವನ್ನು ವಿಷಯಗಳನ್ನು ತಮ್ಮ ಕೊಟ್ಟಿರುವಂಥ ಎಲ್ಲ ಬೇಡಿಕೆಗಳನ್ನು ನಾವು ನಮ್ಮ ಶಾಸಕರಿಗೆ ತಾವು ಈಗಾಗಲೇ ಪೌರಾಯುಕ್ತರಿಗೆ ಕೊಟ್ಟಿದ್ದೀರಿ, ಇವ್ರಿಗೆ ತಹಸೀಲ್ದಾರಿಗೆ ಕೊಟ್ಟಿದ್ದೀರಿ ಮನವಿಯನ್ನು, ಆಮೇಲೆ MLA ಅವ್ರಿಗೆ ಕೊಟ್ಟಿದ್ದೀರಿ. ನಾವೆಲ್ಲ ನಮ್ಮ ಊರಿನ ಪ್ರಮುಖ ಮುಖಂಡರುಗಳೆಲ್ಲ ಸೇರಿ ನಮ್ಮ ಶಾಸಕರಿಗೆ ಒತ್ತಾಯ ಮಾಡಿ ಸರ್ಕಾರಕ್ಕೆ ಅದು ನಿಲುವು ಮನವಿಯನ್ನು ಮುಟ್ಟಿಸುವಂತೆ ನಾವೆಲ್ಲ ಒತ್ತಾಯ ಮಾಡಿ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಗೌತಮ ಬುದ್ಧ, ಅಣ್ಣ ಬಸವಣ್ಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಪಾದಗಳಿಗೆ ನಮಸ್ಕರಿಸಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇವರ ಒಂದು ಬೇಡಿಕೆಗಳ ಈಡೇರಿಸಲಿಕ್ಕೆ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕಾಗಿ ಇವತ್ತು ಕಳೆದ 3 ದಿನಗಳಿಂದ ತಾವು ಇಲ್ಲಿ ಧರಣಿಯನ್ನು ಕೂತಿದ್ದೀರಿ. ನಾವು ಮೊನ್ನೆ 2 ದಿವಸದಿಂದಲೇ ತಮಗೆ ಬಂದು ಭೇಟಿ ಆಗ್ಬೇಕು ಅಂದ್ಕೊಂಡ್ವಿ. ಆದರೆ ಮಾನ್ಯ ಶಾಸಕರ ಜೊತೆ ನಾವೆಲ್ಲ ನಗರಸಭೆಯ ಸದಸ್ಯರು, ಯೋಜನೆ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆಯ ಮಾಜಿ ಸದಸ್ಯರೆಲ್ಲರೂ ಕೂಡಿ ಚರ್ಚೆ ಮಾಡಿ ಇದರಲ್ಲಿ ಇರ್ತಕ್ಕಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ತಮ್ಮೊಂದಿಗೆ ಮಾತನಾಡೋಣ ಅಂತ ಹೇಳಿ ಶಾಸಕರ ಒಂದು ಆದೇಶದ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ನಾವು ಇಲ್ಲೆಲ್ಲ ಬಂದಿದ್ದೀವಿ. ಆದರೆ ಮಾನ್ಯ ಶಾಸಕರು ಕೂಡ ಆಗಮಿಸಬೇಕಾಗಿತ್ತು. ಇವತ್ತು ಅವರು ತಮ್ಮ ಒತ್ತಾಯವನ್ನು, ತಮ್ಮ ಬೇಡಿಕೆಯನ್ನು ಈಗಾಗಲೇ ಅವರು ಸರ್ಕಾರದ ಮುಂದೆ ಚರ್ಚಿಸಲಿಕ್ಕೆ ಕೂಡ ಅದಕ್ಕಾಗಿಯೇ ಇವತ್ತು ಅವರು ಬೆಂಗಳೂರಲ್ಲಿದ್ದಾರೆ. ಆ ಒಂದು ದಿಶೆಯಲ್ಲಿ ಇವತ್ತು ನಮ್ಮ ನಗರಸಭೆಯ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಚಿಂಚಮಿ ಅವರು, ನಮ್ಮ ನಗರಸಭೆಯ ಸದಸ್ಯರು, ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾರಾಣಿ ಸಂಗಮ್ ಅವರು, ಇವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ನಗರಸಭೆಯ ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆಯಲ್ಲಿ ನಾವು ಇವತ್ತು ತಮ್ಮ ಕುಂದು ಕೊರತೆಗಳು ಏನಿದ್ದಾವೆ, ತಮ್ಮ ಬೇಡಿಕೆ ಏನಿದೆ ಅಂತೇಳಿ ನಾವು ವಿಚಾರಿಸಲಿಕ್ಕೆ ಆಗಮಿಸಿದ್ದೀವಿ. ಇವತ್ತು ಹಲವಾರು ಬೇಡಿಕೆಗಳನ್ನು ತಾವು ಸರ್ಕಾರದ ಮುಂದೆ ಇಟ್ಟಿದ್ದೀರಿ. ನಾನು ಈ ಬೇಡಿಕೆಗಳನ್ನು ಹೇಳೋದಕ್ಕೆ ಮುಂಚೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ನಮ್ಮ ಪೌರ ಕಾರ್ಮಿಕರಂತಂದ್ರೆ ಅವರು ಕೂಡ ಸೈನಿಕರೇ ಇದ್ದಂತೆ. ಯಾಕಂದ್ರೆ ಸೈನಿಕರು ಗಡಿ ಭಾಗದಲ್ಲಿ ನಿಂತು ಗನ್ನನ್ನು ಹಿಡ್ಕೊಂಡು ನಮ್ಮ ದೇಶವನ್ನು ಕಾಯುತ್ತಾರೆ. ಪೌರ ಕಾರ್ಮಿಕರು ನಗರದ ಒಳಗಡೆ ಇದ್ದು ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮೊದಲನೇ ಡಾಕ್ಟರ್ ಪೌರ ಕಾರ್ಮಿಕರು. ಹಾಗಾಗಿ ನಾವು ಅವರಿಗೆ ಬಹಳಷ್ಟು ಗೌರವ ಕೊಡಲೇಬೇಕು, ಅವರ ಕುಂದುಕೊರತೆ ಜೊತೆ ನಾವು ಇರಲೇಬೇಕಂತೇಳಿ ಸನ್ಮಾನ್ಯ ಶಾಸಕರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರಂತೆ ಇವತ್ತು ಈ ಹಿಂದೆ ಕೂಡ 2013ರಲ್ಲಿ ಸನ್ಮಾನ್ಯ ವಿಜಯನ್ ಕಾಶಪ್ಪನವರು ಶಾಸಕರಾದ ನಂತರ ಮೊಟ್ಟ ಮೊದಲು ಅವರು ಮಾಡಿರ್ತಕ್ಕಂಥ ಯೋಜನೆ ಏನಪ್ಪಾ ಅಂತಂದ್ರೆ ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ತಕ್ಕಂಥದ್ದು. ಈ ತೊಂಡಾಳ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಆಗ ಈಗಾಗಲೇ ಅವರಿಗೆಲ್ಲರಿಗೂ ಕೂಡ ಹಕ್ಕುಪತ್ರ ಬಂದಿದ್ದಾವೆ. ಅದಲ್ಲದೆ ಇವತ್ತು 2018ರಲ್ಲಿ ಸನ್ಮಾನ್ಯ ವಿಜಯನ್ ಕಾಶಪ್ಪನವರು ಸಾಹೇಬರ ಅಧಿಕಾರದಲ್ಲಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಸರಿಸುಮಾರು 2021-22ರಲ್ಲಿ ಇದೇ ಪೌರ ಕಾರ್ಮಿಕರ ಕ್ವಾರ್ಟರ್ಸ್ ಅನ್ನು ಕೆಡವಿ ಅವರನ್ನು ಬೀದಿಗೆ ತಳ್ಳುವಂತ ಒಂದು ಕುತಂತ್ರ ಕೂಡ ಈ ನಗರದಲ್ಲಿ ನಡೆದಿತ್ತು. ಅದಕ್ಕೆ ಬದ್ಧವಾಗಿ ನಿಂತು ಸರ್ಕಾರಿ ಅಧಿಕಾರಿಗಳನ್ನ ಜೊತೆ ಚರ್ಚಿಸಿ ನಮ್ಮ ಪೌರ ಕಾರ್ಮಿಕರ ಕುಟುಂಬಗಳನ್ನು ಬೀದಿಗೆ ಬೀಳದಿರುವಾಗೆ ನೋಡಿಕೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯನ್ ಕಾಶಪ್ಪನವರು ಸಾಹೇಬರು.
ಅದಲ್ಲದೆ ಸನ್ಮಾನ್ಯ siddaramaiah ಸಾಹೇಬರು 2017-18ರಲ್ಲಿ ಅವರ ಕೊನೆಯ ಅವಧಿಯಲ್ಲಿ, ಅವತ್ತು ಮುಖ್ಯಮಂತ್ರಿ ಇದ್ದಾಗ ಕೊನೆಯ ಅವಧಿಯಲ್ಲಿ ಒಂದು ಆದೇಶನ ಹೊರಡಿಸಿದ್ರು. ಏನು ನಗರಸಭೆಯಲ್ಲಿ ದಿನಗೂಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿದ್ದಾರ, ಅವರನ್ನ ನೇರ ನೇಮಕಾತಿ ಮಾಡ್ಬೇಕಂತೇಳಿ ಆದೇಶ ಹೊರಡಿಸಿದ್ರು. ಆ ಆದೇಶ ಹೊರಡಿಸಿದ್ರು ಕೂಡ, ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು ಕೂಡ, ಮುಂದಿನ ಸರ್ಕಾರ ಚೇಂಜ್ ಆದ ನಂತರ, ಬಿಜೆಪಿ ಸರ್ಕಾರ ಬಂದ ನಂತರ 2021, 22 ಆದರೂ ಕೂಡ ಯಾವುದೇ ಪೌರ ಕಾರ್ಮಿಕರನ್ನು ನಮ್ಮ ಇಳಕಲ್ ನಗರದಲ್ಲಿ ನೇರ ನೇಮಕಾತಿ ಮಾಡಿದ್ದಿಲ್ಲ. ನಾವು 2018ರಲ್ಲಿ ಸದಸ್ಯರಾದ ಮೇಲೆ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ನಮ್ಮ ನಗರಸಭೆ ಸದಸ್ಯರು ಅವತ್ತಿನ ಮಾಜಿ ಶಾಸಕರು ವಿಜಯಾನಂದ ಕಾಶಪ್ಪನವರ ಹತ್ರ ನಾವು ಹೋಗಿ ಈ ವಿಷಯವನ್ನು ಮುಟ್ಟಿಸಿದಾಗ ಕೂಡಲೇ ಅವರು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಒಂದು ಪತ್ರ ಬರೆದು, ಸರ್ಕಾರಕ್ಕೆ ಒಂದು ಪತ್ರ ಬರೆದು, ಲೇಬರ್ ಡಿಪಾರ್ಟ್ಮೆಂಟ್ಗೆ ಒಂದು ಪತ್ರ ಬರೆದು, ಅಂದಿನ ಪೌರಾಡಳಿತ ಸಚಿವರಿಗೆ ಪತ್ರ ಬರೆದು ಈ ಇಳಕಲ್ ನಗರದಲ್ಲಿ ಆಗತಕ್ಕಂಥ ಒಂದು ತಾರತಮ್ಯವನ್ನು ತಿಳಿಸಿ ಅವರ ಒಂದು ಮಾರ್ಗದರ್ಶನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಡ್ಡಾಡಿ ಕನಿಷ್ಠ ಅಂದ್ರೆ ಒಂದು 28 ಜನ ಪೌರ ಕಾರ್ಮಿಕರನ್ನ ನೇಮಕಾತಿ ಮಾಡಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರಿಗೆ ಸಲ್ತದೆ. ಇದು ಅವರ ಅಧಿಕಾರದಾಗ ಇಲ್ಲಂದ್ರೂ ಕೂಡ ಮಾಡಿರ್ತಕ್ಕಂಥದ್ದು. ಇದನ್ನ ಯಾಕೆ ಹೇಳಿ ಕೊಟ್ಟಿದ್ದೀನಿ ಅಂದ್ರೆ ಅವರು ಹೊಗಳತಕ್ಕಂಥದ್ದಲ್ಲ, ಪೌರ ಕಾರ್ಮಿಕರನ್ನು ಬಹಳಷ್ಟು ಗೌರವಿಸಿ, ಪ್ರೀತಿಸಿ, ಅವರಿಗೆ ಪ್ರೋತ್ಸಾಹಿಸಿ, ಅವರ ನೋವು ನಲಿವುಗಳಲ್ಲಿ ಭಾಗಿಯಾಗುವಂಥ ಸರ್ಕಾರ ಯಾವುದಿದ್ರೂ ಅದು ಕಾಂಗ್ರೆಸ್ ಸರ್ಕಾರ. ಶಾಸಕರು ಯಾರಿದ್ರು ಅದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು ಸರ್. ಇದನ್ನ ಹಂಗೆ ಹೇಳ್ತಾ ಇಲ್ಲ, ತಮಗೆಲ್ಲ ಗೊತ್ತಿದೆ. ಈಗಾಗಲೇ ತಾವೆಲ್ಲರೂ ಸಾಕಷ್ಟು ಜನ ಈಗ ನಿವೇಶನಗಳು ತಗೊಂಡಿದ್ರಿ, ಸಾಕಷ್ಟು ಜನ ನೇರ ನೇಮಕಾತಿಯಾಗಿ ಪರ್ಮನೆಂಟ್ ನೌಕರದಾರರಾಗಿ ಇವತ್ತು ವಿಜಯಾನಂದ ಕಾಶಪ್ಪನವರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಬಂದವರು ನೆನೆಸಿ ಊಟ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಸನ್ಮಾನ ಕೂಡ ಮಾಡಿದ್ರಿ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ಶಾಸಕರು ಅವರ ಹಿಂದಿನ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಆ ಪೌರ ಕಾರ್ಮಿಕರ ನಿವೇಶನ ಏನು ಕೊಟ್ಟಿದ್ರು, ಅದೇ ಜಾಗದಲ್ಲಿ ಪೌರ ಕಾರ್ಮಿಕರಿಗೆ ಮನೆ ಕಟ್ಟಲಿಕ್ಕೆ ಗೃಹಭಾಗ್ಯ ಯೋಜನೆಯಲ್ಲಿ 6.5 ಲಕ್ಷವನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರ ಒಂದು ಸಾಧನೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, ನಿಮಗೆ ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಮಯದಲ್ಲಿ ನಿಮಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ನಿಮಗೆ ಏನೋ ಅಡಚಣೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಯಾಗಿ ಪೌರ ಕಾರ್ಮಿಕರಲ್ಲಿ ಪೌರ ಕಾರ್ಮಿಕರಾಗಿ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ತಮ್ಮ ಜೊತೆ ನಿಂತಂಥವ್ರು ಸನ್ಮಾನ್ಯ ವಿಜಯಾನಂದ ಕಾಶಪ್ಪನವರು.
ಹಾಗಾಗಿ ಇವತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಹೇಳಲೇಬೇಕಾಗುತ್ತೆ. ಇವತ್ತು ತಮ್ಮ ಹಲವಾರು ಬೇಡಿಕೆಗಳಿದ್ದಾವೆ. ಈ ಬೇಡಿಕೆಗಳನ್ನು ಕೂಡ ಈಗಾಗಲೇ ಅವರು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ siddaramaiah ಸಾಹೇಬರಿಗೆ, ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರಿಗೆ ಆಲ್ರೆಡಿ ಅವರು ಪತ್ರವನ್ನು ಬರೆದು ಸ್ವತಃ ತಾವು ಕೂಡ ಭೇಟಿಯಾಗಿ ಚರ್ಚಿಸಿ ಖಂಡಿತವಾಗಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸನ್ಮಾನ್ಯ ಶಾಸಕ ವಿಜಯ್ ಕಾಶಪ್ಪನವರು ತಮ್ಮ ಜೊತೆಗೆ ನಿಂತು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಖಂಡಿತವಾಗಿ ತಾವು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಇರ್ತಕ್ಕಂಥ ಸರ್ಕಾರ ಪೌರ ಕಾರ್ಮಿಕರ ಸರ್ಕಾರ, ಬಡವರ ಸರ್ಕಾರ, ನೊಂದವರ ಸರ್ಕಾರ, ಹಿಂದುಳಿದ ವರ್ಗದವರ ಸರ್ಕಾರ, ದೀನ ದಲಿತರ ಸರ್ಕಾರ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರ ಸರ್ಕಾರ, ಇವರೆಲ್ಲರನ್ನ ಮೇಲೆತ್ತಿ ಇವರೆಲ್ಲರಿಗೆ ನ್ಯಾಯ ಕೊಡ್ತಕ್ಕಂಥ ಸರ್ಕಾರ ಸನ್ಮಾನ್ಯ siddaramaiah ಸರ್ಕಾರ. ಖಂಡಿತವಾಗಿ ನಿಮ್ಮ ಬೇಡಿಕೆಗಳನ್ನ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ತಮ್ಮ ಬೇಡಿಕೆಗಳನ್ನ ಈಡೇರಿಸುತ್ತಾರೆ ಅಂತೇಳಿ ತಮಗೆ ಭರವಸೆ ಕೊಡುವುದರ ಮೂಲಕ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ನಮ್ಮ ilkal ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹುಲಿಗಮ್ಮ ಪರಸಪ್ಪ ಚಲವಾದಿ ಅಧ್ಯಕ್ಷರೇ, ತಮಗೆ ನಾನು ಮತ್ತು ನಮ್ಮೆಲ್ಲ ಪೌರ ಕಾರ್ಮಿಕ ಬಂಧುಗಳೇ ಹಾಗೂ ಲೋಡರ್ಸ್, ಕ್ಲೀನರ್ಸ್ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮುಷ್ಕರವನ್ನು ಕೈಬಿಡಿ. ನಗರದಲ್ಲಿ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ. ಖಂಡಿತವಾಗಿ ನಾವು ಅಷ್ಟೇ ಅಲ್ಲ, ನಗರದ ಜನತೆ ಎಲ್ಲರೂ ನಿಮ್ಮ ಜೊತೆಗೆ ಇದ್ದೇವೆ. ನಿಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ನಾವು ಕೂಡ ನಿಮ್ಮ ಜೊತೆಗೆ ಇದ್ದೇ ಇರ್ತೇವೆ. ಆದರೆ ಈ ರೀತಿ ನಾವು ಬಹಳಷ್ಟು ದಿನಗಳ ನಂತರ ಕೂತು ಕೂತು ಇದ್ದು ಅಂದ್ರೆ ನಗರದಲ್ಲಿ ಸಾಕಷ್ಟು ಅವ್ಯವಸ್ಥೆ ಆಗುತ್ತೆ. ಹಾಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ಈ ಮುಷ್ಕರವನ್ನು ತಾವು ಕೈ ಬಿಡ್ರಿ. ಸನ್ಮಾನ್ಯ ಶಾಸಕರು ಇವತ್ತೇ siddaramaiah ಸಾಹೇಬ್ರ ಜೊತೆ ಹತ್ರ ಮಾತಾಡಿ ಬಂದು ತಮ್ಮ ಬೇಡಿಕೆ ಈಡೇರಿಸುವಂತ ಪ್ರಯತ್ನ ಮಾಡಕತ್ತಾರ, ಖಂಡಿತವಾಗಿ ಆಗುತ್ತೆ ಅಂತ ಹೇಳಿ ತಮಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ. ಈ ಮುಷ್ಕರವನ್ನ ತಾವು ಕೈ ಬಿಡಬೇಕು. ನಗರದಲ್ಲಿ ಆಗ್ತಕ್ಕಂಥ ಕಾರ್ಯಗಳನ್ನು ತಾವು ಯಥಾರೀತಿಯಂತೆ ಮುಂದುವರಿಸಬೇಕು. ತಮ್ಮ ಜೊತೆಗೆ ನಗರಸಭೆಯ ಸದಸ್ಯರಿರ್ಬೋದು, ನಗರದ ಮುಖಂಡರಾಗಿರ್ಬೋದು, ಸನ್ಮಾನ್ಯ ಶಾಸಕರು ವಿಜಯ ಕಾಶಪ್ಪನಾಗಿರ್ಬೋದು, ಎಲ್ಲರೂ ನಿಮ್ಮ ಜೊತೆಗಿದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಅಂಜದೆ ಅಳ್ಕದೆ ಇರ್ಬೇಕಂತ ಹೇಳಿ ತಮಗೆ ಈ ಮಾಧ್ಯಮದ ನನ್ನ ಒಂದು ಮಾತಿನ ಮೂಲಕ, ಈ ವೇದಿಕೆಯ ಮೂಲಕ ನಾನು ಅವರಿಗೆ ಭರವಸೆ ಕೊಟ್ಟು ನನ್ನ ಒಂದೆರಡು ಮಾತನನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳಿಗೆ ಅಂತ ಅನಂತ ಧನ್ಯವಾದಗಳನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸಿ. ಜೈ ಭಾರತ್.
ನಮ್ಮ ilkal ನಗರಸಭೆಯ ಎಲ್ಲ ಪೌರ ಕಾರ್ಮಿಕರು ನಿನ್ನೆಯಿಂದ ಈ ಒಂದು ನಮ್ಮ ನಗರಸಭೆಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಿ. ಪ್ರಥಮವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಸೂಚಿಸಿ ನಿಮ್ಮ ಜೊತೆ ನಾವು ಸದಾ ನಿಮ್ಮ ಜೊತೆ ನಾವು ಇದ್ದೀವಿ. ನಿಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಾವು ಯಾವಾಗಲೂ ಸ್ಪಂದಿಸ್ತಾ ಬಂದಿದ್ದೀವಿ. ಹಾಗೂ ನಿಮ್ಮ ಒಂದು ಯಾವುದೇ ಅಳಲಿಗೆ ಪೂರ್ವಕವಾಗಿ ಹಾಗೂ ಸ್ಪಂದಿಸಲು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ ಸಾಧ್ಯ ಅಂತ ಈ ಮೂಲಕ ನಿಮಗೆ ಹೇಳಕ್ ಬಯಸ್ತೀನಿ. ನಿಮ್ಮ ಇಷ್ಟೆಲ್ಲ ಬೇಡಿಕೆಗಳಿಗೆ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು. ನಮ್ಮ ಶಾಸಕರು ಈಗಾಗಲೇ ಮಾತಾಡಿ ನಿಮ್ಮ ಈ ಬೇಡಿಕೆಗಳನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ siddaramaiah ಸಾಹೇಬರಿಗೆ ಇದನ್ನ ಸ್ವತಃ ಅವರೇ ಮಾತಾಡಿ ಇದರದೊಂದು ಇತ್ಯರ್ಥಪಡಿಸ್ತೀನಿ ಅಂತ ಹೇಳಿ ಫೋನ್ ಮೂಲಕ ಮಾತಾಡಿ ನಮ್ಗೆ ತಿಳಿಸಿದ್ದಾರೆ. ಅದನ್ನ ನಾವು ನಿಮ್ಮ ಮುಂದೆ ಈಗ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀವಿ. ನೀವು ಎಲ್ಲಿವರೆಗೂ ಈ ಒಂದು ಆವರಣದಲ್ಲಿ ಇರ್ತೀರಿ, ನಾವು ನಿಮ್ಮ ಜೊತೆ ಬೆಂಬಲವಾಗಿ ಸದಾ ನಿಮ್ಮ ಜೊತೆ ನಿಲ್ಲುತ್ತೇವೆ. ನಿಮ್ಮ ಈ ಒಂದು ಮುಷ್ಕರಕ್ಕೆ ಯಾವುದೇ ತಂಟೆ, ತಕರಾರು, ಅಡ್ಡಿ ಯಾವುದೇ ಬರದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ನಿಮ್ಮ ಈ ಬೇಡಿಕೆಗಳು ಬೇಗ ಇತ್ಯರ್ಥಗೊಂಡು ಪುನಃ ನೀವು ನಿಮ್ಮ ಸೇವೆಯನ್ನು ಬೇಗ ಪುನಃ ಪ್ರಾರಂಭ ಮಾಡಬೇಕಂತೇಳಿ ನಾನು ನಿಮಗೆ ಈ ಮೂಲಕ ವಿನಂತಿನೂ ಕೂಡ ಮಾಡ್ಕೊಂತೀನಿ. ಬೇಗ ನಿಮ್ಮ ಈ ಎಲ್ಲ ಬೇಡಿಕೆಗಳು ಇತ್ಯರ್ಥಪಡಿಸ್ತೇನೆ ಅಂತೇಳಿ ಆ ದೇವರನ್ನು ಪ್ರಾರ್ಥಿಸುತ್ತಾ ನನಗೆ ಎರಡು ಮಾತಾಡಲು ಇಲ್ಲಿ ಅವಕಾಶ ನೀಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಜಯವಾಗಲಿ. ಈಗಾಗಲೇ ನಮಗೆ ನಿಮಗೆ ಎಲ್ಲರೂ ನಮ್ಮ ಸದಸ್ಯರು ಡೀಟೇಲ್ ಆಗಿ ಹೇಳಿಬಿಟ್ಟಿದ್ದಾರೆ. ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳಿಗಾಗಿ ನಾವು ಇವತ್ತಿನ ದಿವಸ ಏನು ಪ್ರತಿಭಟನೆ ಏನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಈ ವಿಷಯನ ಚರ್ಚೆ ಮಾಡ್ತಾ ಇದೆ. ಈಗಾಗಲೇ ನಿನ್ನೆಯೂ ಸಹ ನಮ್ಮ ಪೌರಾಡಳಿತ ಸಚಿವರು ನಿಮ್ಮ ಬೇಡಿಕೆಗಳನ್ನು ಏನದಾವು ಅನ್ನೋದ್ರ ಬಗ್ಗೆ ಅಧಿಕಾರಿಗಳೊಂದಿಗೆ ಮತ್ತು ಸಂಘದ ಪದಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಅದನ್ನು ನಾನು ಈಡೇರಿಸ್ತೀನಿ ಅಂತೇಳಿ ಮೌಖಿಕವಾಗಿ ತಿಳಿಸಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈಗ ಏನಾಗಿದೆ ಅಂತಂದರೆ, ನಿನ್ನೆ ಮಧ್ಯಾಹ್ನ ಒಂದು ಸಾಹೇಬರು ಫೋನ್ ಮಾಡಿದ್ರು, MLA ಸಾಹೇಬರು, ಯಾಕೆ ಹಿಂಗೆ ಅಂತೇಳಿ ಕೇಳಿದ್ರು. ತಾವು ಈಗಾಗಲೇ ಅವ್ರಿಗೂ ಸಹ ಮನವಿ ಕೊಟ್ಟಿದ್ದೀರಿ. ಅದನ್ನು ನಾನು ಸಾಹೇಬ್ರಿಗೆ ನೆನಪಿಸಿದಾಗ ನಾನು ಇಲ್ಕಲಿಗೆ ಬರುವುದಿಲ್ಲ, ಈಗ ನಾನು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಿಸಿದ ಸಚಿವರ ಕಡೆ ಹೋಗ್ತೀನಿ. ಹೋಗಿ ಎಲ್ಲ ಪೌರ ನೌಕರರ, ಪೌರ ಕಾರ್ಮಿಕರ ಹಾಗೂ ಪೌರ ನೌಕರರ ಏನು ನ್ಯಾಯಸಮ್ಮತವಾದ ಬೇಡಿಕೆಗಳದಾವ ಅದನ್ನು ಈಡೇರಿಸಲಿಕ್ಕೆ ನಾನು ಒತ್ತಾಯ ಮಾಡ್ತೀನಿ ಮತ್ತು ಈಡೇರಿಸುವ ಒಂದು ಏನು ಕ್ರಮ ತಗೋಬೇಕು ಅದನ್ನು ತಗೋತೀನಿ ಅಂತ ಹೇಳಿ ನಿನ್ನೆ ಸಾಹೇಬರು ಹೇಳಿದರು. ಅದ್ರ ಜೊತೆ ಜೊತೆಗೆ ತಮಗೂ ಸಹ ಒಂದು ನೈತಿಕ ಬೆಂಬಲವನ್ನು ಕೊಡ್ರಿ, ಅವ್ರಿಗೂ ಯಾವುದೇ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ರಿ ನೀವು ನಿಮ್ಮ ನಗರಸಭೆಯ ಎಲ್ಲ ಸದಸ್ಯರು ಅಂತ ಹೇಳಿ ಒಂದು ಸಾಹೇಬರು ಸೂಚನೆಯನ್ನು ಕೊಟ್ಟಿದ್ರು. ಅದೇ ಪ್ರಕಾರ ನಾನು ನಿನ್ನೆ ತಮ್ಮೊಂದಿಗೆ ಚರ್ಚಿಸಿ ಅದೇನು ಮನವಿ ಪತ್ರ ಇತ್ತು ಅದನ್ನು ಸಹ ನಾವು ಸೆಂಡ್ ಮಾಡಿದ್ದೀವಿ. ಅದ್ರ ಜೊತೆ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಬೆಳಗ್ಗೆ VC ಮಾಡಿ ಎಲ್ಲರಿಗೂ ತಾವು ಹೇಳ್ರಿ, ಅವ್ರಿಗೆ ಒಂದು ಭರವಸೆಯನ್ನು ಕೊಡ್ರಿ ಮತ್ತು ಅವ್ರಿಗೆ ಕೆಲಸಕ್ಕೆ ಕರೀರಿ. ಯಾಕಂತಂದ್ರೆ ನಮ್ಮದು ಇಸೆನ್ಷಿಯಲ್ ಡ್ಯೂಟಿ ಅಂದರೆ ನಮ್ಮದು ಬಹುಮುಖ್ಯವಾದ ಕೆಲಸ. ನಾವು ಮಾಡಲಿಲ್ಲ ಅಂತಂದ್ರೆ ಬೇರೆಯವ್ರು ಯಾರೂ ಮಾಡಂಗಿಲ್ಲ, ಅದನ್ನು ಅಲ್ಟರ್ನೇಟ್ ಇಲ್ಲ ಅದಕ್ಕೆ. ಸೊ ಅದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೋರಿ, ಅವರ ನ್ಯಾಯಸಮ್ಮತವಾದಂತಹ ಬೇಡಿಕೆಗಳನ್ನು ಸರ್ಕಾರ ಗಮನ ಸೆಳೆದು ಅವ್ರಿಗೆ ಅದನ್ನು ಕೊಡಿಸುವಂತಹ ಕೆಲಸ ನಾವೆಲ್ಲರೂ ಮಾಡೋಣ. ಅವ್ರಿಗೆ ಆದಷ್ಟು ಬೇಗ ಮುಷ್ಕರವನ್ನು ಬಿಟ್ಟು ಕೆಲಸಕ್ಕೆ ಬರಲಿ, ಅವರೆಲ್ಲರೂ ಕೆಲಸ ಮಾಡಲಿ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಆಗಿರ್ಬೋದು, ಆಡಳಿತದ ಹಿತದೃಷ್ಟಿಯಿಂದ ಆಗಿರ್ಬೋದು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ನಾವು ಬರ್ತ್ ಸರ್ಟಿಫಿಕೇಟ್ ಕೊಡುವಂಥದ್ದು ವಿಷಯ ಆಗಿರಬಹುದು, ಇನ್ನೇ ಇತರೆ ಬಹಳಷ್ಟು ಕೆಲಸಗಳನ್ನು ನಾವು ಅರ್ಧದಷ್ಟು ಕೆಲಸಗಳನ್ನು ಎಲ್ಲ ಸರ್ಕಾರಿ ಇಲಾಖೆಗಳಿಗಿಂತನೂ ಅರ್ಧ ಎಷ್ಟು ಟೋಟಲ್ ಸರ್ಕಾರ ಇಲಾಖೆಗಳದಾವ ಅದಕ್ಕಿಂತ ಅದರ ಅರ್ಧದಷ್ಟು ಕೆಲಸಗಳನ್ನು ನಾವೇ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ, ಅದನ್ನು ತಾವೇ ಮಾಡ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಈಗಾಗಲೇ ನಮ್ಮ ಸುರೇಶಣ್ಣ ಜಂಗ್ಲಿಯವರಾಗಿರ್ಬೋದು, ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ಬೋದು, ನಮ್ಮ ಅಮೃತಣ್ಣ ಬಿಜ್ಜಳವರಾಗಿರ್ಬೋದು, ಎಲ್ಲರೂ ತಮಗೆ ಹೇಳಿದರು ನಾವು ಯಾವ ರೀತಿ ನಿಮಗೆ ಬೆಂಬಲ ಕೊಡ್ತೀವಿ ಅಂತೇಳಿ. ಅಲ್ಲದೆ ಸಾರ್ವಜನಿಕರು ಸಹ ನಿಮಗೆ ಬೆಂಬಲ ಕೊಡ್ತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿದರು. ಇದನ್ನೆಲ್ಲ ಮನದಟ್ಟಾಗಿಟ್ಕೊಂಡು ತಾವು ಆದಷ್ಟು ಬೇಗ ಇವ ಮುಷ್ಕರವನ್ನು ಕೈಬಿಟ್ಟು ಕೆಲಸಕ್ಕೆ ಬರ್ರಿ, ನಾವು ನೀವು ಕೂಡಿ ಕೆಲಸ ಮಾಡೋಣ, ಸಾರ್ವಜನಿಕರಿಗೆ ಒಳಿತಾಗುವಂಥದ್ದು ಕೆಲಸ ಮಾಡೋಣ. ಜೊತೆ ಜೊತೆಗೆ ನಾವು ಕೆಲಸ ಮಾಡೋದನ್ನು ನೋಡಿ ಅದನ್ನು ಈಗಾಗಲೇ ಎಲ್ಲ ಸಾರ್ವಜನಿಕರೂ ಮೆಚ್ಕೊಂಡಿದ್ದಾರೆ ತಮ್ಮನ್ನ, ತಮ್ಮ ತಾವು ಯಾವ ರೀತಿ ದೈನಂದಿನ ಜೀವನದಲ್ಲಿ ನೀವು ನಿಮ್ಮದು ಪಾತ್ರ ಎಷ್ಟು ಮುಖ್ಯ ಐತಿ ಅನ್ನೋದ್ರ ಬಗ್ಗೆ. ಅದಕ್ಕೆ ಅವರು ಸಹ ನಮಗೆ ಸಹಕಾರ ಕೊಡ್ತಾರೆ, ಬೆಂಬಲನೂ ಕೊಡ್ತಾರೆ. ಅದಕ್ಕೆ ತಾವು ಆದಷ್ಟು ಬೇಗ ಮುಷ್ಕರವನ್ನು ಬಿಟ್ಟು ಕೆಲಸಕ್ಕೆ ಬರ್ರಿ ಅಂತೇಳಿ ಈ ವೇದಿಕೆ ಮೂಲಕ ತಮ್ಗೆಲ್ಲರಿಗೆ ನಾನು ಒಂದು ವಿನಂತಿ ಮಾಡ್ಕೊತೀನಿ.